ನಮಸ್ಕಾರ, ನನ್ನ ಹೆಸರು ಡೈರಿ ರಾಜಣ್ಣ ಅಂತೇಳಿ, ರೈತ ಮೋರ್ಚಾ ಅಧ್ಯಕ್ಷ. ನಮ್ಮ ಆಸೆ ಏನಪ್ಪ ಅಂದರೆ, ಇವತ್ತು ಬೆಂಗಳೂರು ಜಿಲ್ಲಾ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಾರಾಯಣ್ ಅವರು ವಿರೋಧ ಪಕ್ಷದ ನಾಯಕರು ಮತ್ತು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ ಇಟ್ಕೊಂಡಿದ್ರು. ಇಡೀ ಜಿಲ್ಲೆಯಿಂದ ಬಂದಿದ್ದರು, ಸದಾನಂದ ಗೌಡರು ಸಹ ಬಂದಿದ್ದರು. ಈ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸದಾನಂದ ಗೌಡರಿಗೆ ನಮ್ಮೆಲ್ಲರ ಅವರೇ ನಿಲ್ಲಬೇಕು ಅಂತ ನಮ್ಮೆಲ್ಲರ ಆಸೆ. ಆದರೆ ಅವರೇನ ನಿಂತ್ಕೊಳಲ್ಲ ಅಂದ ಪಕ್ಷದಲ್ಲಿ ಇಲ್ಲ, ಸ್ಥಳೀಯ ಅಭ್ಯರ್ಥಿಗೆ ಕೊಟ್ಟು ಅವರನ್ನು ಲೋಕಸಭೆಗೆ ಆಯ್ಕೆ ಮಾಡಬೇಕು ಅಂತ ನಮ್ಮ ಆಸೆ. ಯಾಕೆಂದರೆ ಸದಾನಂದ ಗೌಡರು ನಮಗೆ ಸದಾ ಸಿಗುವಂಥ ವ್ಯಕ್ತಿ. ಸದಾನಂದ ಗೌಡರು ಬಹಳ ಇಲ್ಲಿ ನಮ್ಮ ನಿಯರ್ ಆಗಿದ್ದಾರೆ. ಅವರು ನಮ್ಮ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಡ್ತಾರೆ. ಅವರೇ ನಮಗೆ ಆಗ ಆಗಬೇಕಾದಂಥ ಸೂಕ್ತ. ಈ ಮಾಧ್ಯಮಗಳಲ್ಲಿ ಕೆಲವು ಏನು ಸೃಷ್ಟಿ ಹೇಳ್ತಾ ಇದ್ದಾರೆ ನಿಲ್ಲಲ್ಲ ಅಂತೇಳಿ, ಆ ಇದ್ರ ದೃಷ್ಟಿಯಿಂದ ಹೇಳ್ತೀನಿ, ಅವರೇನನ್ನ ನಿಲ್ಲಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನಮ್ಮ ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಬೇಕು, ಸ್ಥಳೀಯ ಅಭ್ಯರ್ಥಿಗೆ ಅವಕಾಶ ಕೊಡಬೇಕು, ಪಕ್ಷದಲ್ಲಿ ದುಡಿದಂಥವ್ರಿಗೆ ಅವಕಾಶ ಕೊಡಬೇಕು.
ಅಭಿಮಾನಿಗಳ ಒತ್ತಾಯ, ಈ ನಿಟ್ಟಿನಲ್ಲಿ ತಮ್ಮ ಅಭಿಪ್ರಾಯ?
ಅವರ ಬಗ್ಗೆ ನನಗೆ ಬಹಳ ಖುಷಿ ಇದೆ. ಯಾಕೆಂದರೆ ನಾವು ಅವ್ರನ್ನ ಸುಮಾರು ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಅವರು ಬಂದು ಇಲ್ಲಿ ನಗರಸಭಾ ಸದಸ್ಯಗೆ ಆಗೋದಕ್ಕೆ ಬಂದು ನಿಂತು ಹೋರಾಟ ಮಾಡಿ ಕೆಲವೇ ಅಂತರದಿಂದ ಸೋತಿದ್ರು. ಆದರೂ ಚಿಂತೆ ಇಲ್ಲ, ಅವರಿಗೆ ಎಲ್ಲ ಅರ್ಹತೆ ಇದೆ. ಅವ್ರ ಬಗ್ಗೆ ನಾವೇನು ತೊಂದರೆ ಇಲ್ಲ, ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಸ್ವಯಂ ಘೋಷಿತ ಅಭ್ಯರ್ಥಿಗಳಿಗೆ ಏನಂತ ಹೇಳ್ತೀರಾ?
ಸ್ವಯಂ ಘೋಷಿತ ಅಭ್ಯರ್ಥಿಗಳು ನಾವು ಅದನ್ನು ಯಾರು ಇಷ್ಟಪಡೋದಿಲ್ಲ. ಪಕ್ಷ ಏನು ತೀರ್ಮಾನ ಮಾಡಿಕೊಡ್ತದೆ. ಇವತ್ತು ಸದಾನಂದ ಗೌಡರು ಬಹಳ ಅದ್ಭುತವಾಗಿ ನಮ್ಮ ಜೊತೆಯಲ್ಲೆಲ್ಲ ಒಡನಾಟ ಇದ್ದಾರೆ. ಅವ್ರನ್ನ ಬಿಟ್ಟರೆ ಇಲ್ಲಿ ಸ್ಥಳೀಯ ನಾಯಕರಿಗೆ ಕೊಡಬೇಕು ಅನ್ನೋದು ನಮ್ಮ ಆಸೆ.
ಸರ್, ಬಿಜೆಪಿ ಭದ್ರಕೋಟೆ ಉತ್ತರ ಜಿಲ್ಲೆ, ಈ ನಿಟ್ಟಿನಲ್ಲಿ ಸ್ಥಳೀಯರಿಗೆ ಕೊಡಬೇಕು, ಈ ನಿಟ್ಟಿನಲ್ಲಿ ಇಂಥ ಕ್ಷೇತ್ರದ ಮತದಾರರು ಆಶಯ, ಈ ನಿಟ್ಟಿನಲ್ಲಿ ಒಬ್ಬ ಜವಾಬ್ದಾರಿಯುತ ಮುಖ್ಯದ ಮುಖಂಡರಾಗಿ ರಿಯಾಕ್ಷನ್.
ಸರ್, ಇಲ್ಲಿ ಸ್ಥಳೀಯ ನಮ್ಮೆಲ್ಲರ ಆಸೆನೇ ಅಷ್ಟೇ, ಇಲ್ಲಿ ವಾಸ ಇರತಕ್ಕಂಥವ್ರಿಗೆ ಕೊಡಬೇಕು. ನಮ್ಮ ಬೆಳಗ್ಗೆ ಎದ್ದರೆ ನಮಗೆ ಸಿಗಬೇಕು, ನಮ್ಮ ಕಷ್ಟ ಅಹವಾಲುಗಳನ್ನು ಕೇಳುವಂಥ ವ್ಯಕ್ತಿ ಕೊಡಬೇಕು ಅಂತಂದ್ರೆ ನಮ್ಮ ಆಸೆ.
ತಮ್ಮ ಪರಿಚಯ?
ಹೆಸರು ರಾಜಣ್ಣ ಅಂತೇಳಿ, ರೈತ ಮೋರ್ಚಾ ಅಧ್ಯಕ್ಷ, ಡೈರಿ ರಾಜಣ್ಣ ಅಂತೇಳಿ.
ಜನಪ್ರಿಯ ವಿರೋಧ ಪಕ್ಷದ ನಾಯಕರು, ಜನಪ್ರಿಯ ಅಧ್ಯಕ್ಷರು ಬಂದವರೇ ಕ್ಷೇತ್ರಕ್ಕೆ, ಏನ್ ಹೇಳಕ್ ಬಯಸ್ತೀರಾ?
ಸತತ ಮೂರುವರೆ ವರ್ಷ ಏನು ನಾರಾಯಣ್ಜಿಯವರು ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಅವರ ಹೆಸರಲ್ಲೇ ಇದೆ ಶ್ರೀಮನ್ ನಾರಾಯಣ ಅಂತೇಳಿ. ಅವರು ಉತ್ತರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮೂರುವರೆ ವರ್ಷದಿಂದ ಸತತವಾಗಿ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ನಾನು ಸಹ ಬೆಂಗಳೂರು ಉತ್ತರ ಜಿಲ್ಲಾದ ರೈತ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯನಾಗಿ ಅವರ ಜೊತೆ ಜೊತೆಯಲ್ಲಿ ಓಡಾಡ್ತಾ ಅವರ ಕಾರ್ಯವೈಖರಿಯನ್ನು ಭಾಳ ಹತ್ತಿರದಿಂದ ನೋಡಿದ್ದೀನಿ, ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ಅವರು ಮುಂದಿನ ಬಾರಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಬೆಂಗಳೂರು ಉತ್ತರ ಜಿಲ್ಲೆಯಿಂದ ಲೋಕಸಭಾ ಸದಸ್ಯನಾಗಿ ಒಂದು ಅಭ್ಯರ್ಥಿಯಾಗಿ ಆಯ್ಕೆ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಎಲ್ಲ ಶುಭ ಕೊಡ್ತಾ ಇದ್ದೀವಿ. ಇವತ್ತು ರೈತ ಮೋರ್ಚಾ ವತಿಯಿಂದ ನಾವು ಕೇಳ್ಕೊಳ್ಳೋದೇನು ಅಂತಂದರೆ, ಒಬ್ಬ ಕಾರ್ಯಕರ್ತನಿಗೆ ಕೊಡ್ಬೇಕು ಕೊಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಇವತ್ತಿನ ಕಾರ್ಯಕ್ರಮ ಬಂದು ಏನು ಇವಾಗ ಆ, ನೂತನ ರಾಜ್ಯಾಧ್ಯಕ್ಷರ ಅಧ್ಯಕ್ಷರಾಗಿ ನೇಮಕವಾಗಿರುವ ಶ್ರೀ ಬಿ ವೈ ವಿಜೇಂದ್ರ ಮತ್ತು ನೂತನ ವಿರೋಧ ಪಕ್ಷದ ನಾಯಕರಾಗಿ ನೇಮಕವಾಗಿರುವ ಶ್ರೀ ಆರ್ ಅಶೋಕ್ ರವರಿಗೆ ಅಭಿನಂದನಾ ಸಮಾರಂಭ ಏನು ನಮ್ಮ ನಾರಾಯಣ್ಜಿ ಅವರು ತುಂಬ ಯಶಸ್ವಿಯಾಗಿ ಆ, ಪ- ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ತುಂಬ ಯಶಸ್ವಿಯಾಗಿ ಜರುಗಿತು. ಆ, ಮತ್ತೆ ನಮ್ಮ ಎಲ್ಲ ಕಾರ್ಯಕರ್ತರು ಎಲ್ಲ ಬಂದು ಹೆಚ್ಚಿನ ಮಟ್ಟದಲ್ಲಿ ಬಂದು ಆ, ಈ ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಆ, ಸ ನಿಭಾಯಿಸಿದ್ರು ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತೆ ಏನು ಈ ಸಲ ನಮ್ಮ ಉತ್ತರ ಆ, ಜಿಲ್ಲೆಗೆ ನಮ್ಮ ನಾರಾಯಣ ಗೌಡ್ರಿಗೆ ಈ ತರ ಈ ಸಲ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ವರಿಷ್ಠರಲ್ಲಿ ನಾವು ಆ, ನಮ್ಮ ಎಲ್ಲ ಕಾರ್ಯಕರ್ತರ ಪರವಾಗಿ ಆ, ಕೇಳ್ಕೊತಾ ಇದ್ದೀವಿ. ಆ, ಸತತವಾಗಿ ಇದೇ ಕ್ಷೇತ್ರದಲ್ಲಿ ಇದ್ದು ಸತತವಾಗಿ ಮೂವತ್ತು ವರ್ಷದಿಂದ ಚ ತುಂಬಾ ಚೆನ್ನಾಗಿ ಕಾರ್ಯದ ಮತ್ತು ಆ, ಕಾರ್ಯದ ಕೆಲಸಗಳನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಆ, ಎಲ್ಲಾನು ಒಟ್ಟುಗೂಡಿಸ್ಕೊಂಡು ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಬಂದಿದ್ದಾರೆ. ಇಲ್ಲೇ ಸ್ಥಳೀಯರು ಆದ್ರಿಂದ ಅವರಿಗೆ ಈ ಒಂದು ಅವಕಾಶ ಮಾಡಿಕೊಟ್ರೆ ಇಲ್ಲಿನ ಆ, ಅಭಿ ಅಭಿವೃದ್ಧಿ ಮತ್ತೆ ಕಾರ್ಯಕರ್ತರನ್ನ ಆ, ಒಳ್ಳೆ ಒಂದು ಒಳ್ಳೆ ಆ, ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಒಂದು ಒಳ್ಳೆ ಕೆಲಸ ಮಾಡುವಂತ ಆ, ಒಳ್ಳೆ ಕೆಲಸ ಮಾಡುವಂತ ಅವ್ರು ಆಗ್ತಾರೆ ಅಂತ ಆ, ನಮ್ಮ ಅನಿಸಿಕೆ. ರೂಪಾ ಕುಮಾರ್.